ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಶ್ರೀಲಕ್ಷ್ಮಿ, ಊರು ಬೆಂಗಳೂರು. ನಾನು ಈಗ ಹಾಡುತ್ತಿರುವಂತಹ ಹಾಡು ಹರಿನಾರಾಯಣ ಹರಿನಾರಾಯಣ ಎನ್ನುಮನವೇ. ಇದು ರಾಗಮಾಲಿಕೆ ಹಾಡು, ಪಲ್ಲವಿ ಝಂಜುಟಿ ರಾಗದಲ್ಲಿದೆ. ಮೊದಲನೆಯ ಚರಣ ಕುಂತಲವರಾಳಿ, ಎರಡನೆಯದು ಸಿನ್ ಸಿಂಧು ಭೈರವಿ ಮತ್ತು ಮೂರನೆಯದು ಮಣಿರಂಗು. ತಾಳ ಆದಿತಾಳ ಮತ್ತು ರಚನೆ ಶ್ರೀ ಪುರಂದರದಾಸರು. ಹರಿನಾರಾಯಣ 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 ಎನು ಮನವೇ. ಹರಿನಾರಾಯಣ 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 ಎನು ಮನವೇ. ನಾರಾಯಣನೆಂಬ ನಾಮದ ಬೀಜವ, ನಾರಾಯಣನೆಂಬ ನಾಮದ ಬೀಜವ ನಾರದ ಬೀತಿದ ಧರೆಯೊಳಗೆ. ಹರಿನಾರಾಯಣ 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 ಎನು ಮನವೇ. ತರಳ ಧ್ರುವನಿಂದ ಅಂಕುರಿಸಿತು ಅದು, ವರ ಪ್ರಹ್ಲಾದನಿಂದ ಮೊಳಕಾಯ್ತು. ಧರಣೀಶರು ಕುಮಾಂಗದ ನಿಂದ ಚಿಗುರಿತು, ಧರಣೀಶರು ಕುಮಾಂಗದ ನಿಂದ ಚಿಗುರಿತು, ಕುರುಪಿತಾಮಹರಿಂದ ಹೂವಾಯ್ತು. ಹರಿನಾರಾಯಣ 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 ಎನು ಮನವೇ. ವಿಜಯನ ಸತಿಯಿಂದ ಕಾಯಾಯ್ತು ಅದು ಗಜೇಂದ್ರನಿಂದ ಮೋರೆ ಹಣ್ಣಾಯ್ತು. ಶ್ರೀ ಶುಕಮುನಿಯಿಂದ ಪರಿಪಕ್ವವಾಯ್ತು, ಶ್ರೀ ಶುಕಮುನಿಯಿಂದ ಪರಿಪಕ್ವವಾಯ್ತು. ಅಜಮಿಳ ತಾನುಂಡು ರಸ ಸವಿದ, ಅಜಮಿಳ ತಾನುಂಡು ರಸ ಸವಿದ. ಆ ಹರಿನಾರಾಯಣ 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 ಎನು ಮನವೇ. ಕಾಮಿತ ಫಲವಿವ ನಾಮ ಹೊಂದಿರಲಾಗಿ ಹೋಮನೇಮ ಜಪ ತಪವ್ಯಾಕೆ. ಸ್ವಾಮಿ ಶ್ರೀ ಪುರಂದರ ವಿಠಲನ ನಾಮ ಸ್ವಾಮಿ ಶ್ರೀ ಪುರಂದರ ವಿಠಲನ ನಾಮ ನೇಮದಿಂದಲೇ ನೆನೆ ಮನವೇ, ನೇಮದಿಂದಲೇ ನೆನೆ ಮನವೇ. ಹರಿನಾರಾಯಣ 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 ಎನು ಮನವೇ. ನಾರಾಯಣನೆಂಬ ನಾಮದ ಬೀಜವ ನಾರದ ಬಿತ್ತಿದ ಧರೆಯೊಳಗೆ. ಹರಿನಾರಾಯಣ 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 ಎನು ಮನವೇ, ಎನು ಮನವೇ, ಎನು ಮನವೇ.